ನಮಸ್ತೆ ಗೆಳೆಯರೇ, welcome to Believer Trader. ನಾಳೆಯಿಂದ ಅಕ್ಟೋಬರ್ ಹೊಸ ಸೀರೀಸ್ ಶುರು ಆಗ್ತಾ ಇದೆ. ಓಕೆ, ಅಕ್ಟೋಬರ್ ಸೀರೀಸ್ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನೇನಾಗಬಹುದು, Nifty, bank Nifty, Nifty, mid cap Nifty and ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ clearly. Okay, anyway let start with Nifty. And ನಾವು ನೀವು ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದಕ್ಕೆ ಫಸ್ಟ್ ಬರ್ತೀನಿ. ಈ ರೀತಿ ಲೆವೆಲ್ ನ ನಿಮಗೆ ಪೋಸ್ಟ್ ಮಾಡಿದೆ ನನಗೆ ಗೊತ್ತಿರ್ಬೋದು. ಮಾರ್ಕೆಟ್ ರೇಂಜ್ ಬೌಂಡ್ ಆಗಿದೆ, ಯಾವ ಕಡೆನೂ ಏನ್ ರೀತಿ ಮೊಮೆಂಟಮ್ ಇರಲಿಲ್ಲ. ಓನ್ಲಿ ಆಪ್ಷನ್ ಸೆಲ್ಲಿಂಗ್ ಇಂದ ದುಡ್ಡು ಆಗ್ತಾ ಇತ್ತು. ಅದನ್ನ ಬಿಟ್ರೆ ಕ್ರಿಪ್ಟೋನಲ್ಲಿ ಒಂದು ಟ್ರೇಡ್ ಆಗಿತ್ತು. ಅಷ್ಟು ಬಿಟ್ರೆ market was completely side way. So ಕ್ರಿಪ್ಟೋನಲ್ಲಿ ಚೆನ್ನಾಗಿರೋ ಟ್ರೇಡ್ಗಳನ್ನ ಯಾರಾದ್ರೂ ಕ್ರಿಯೇಟ್ ಮಾಡಿದ್ರೆ ಗ್ರೂಪ್ ಅಲ್ಲಿ, ಸೊ do post you. ನಾನು ನಿಮಗೆ ಫೋರ್ ಒನ್ ಏಟ್ ಜೀರೋ ಹತ್ರ ಹತ್ರ ಬ್ರೇಕ್ ಡೌನ್ ಆದಾಗ ಹೇಳಿದ್ದೆ, ಫೋರ್ ಒನ್ ಫೈವ್ ಜೀರೋ ವರೆಗೂ ಬರೋದ್ ಬಗ್ಗೆ. Market even four one four zero ಬಂದು ಸ್ವಲ್ಪ ಬೌನ್ಸ್ ಆಗಿ ನಿಂತ್ಕೊಂಡಿದೆ. ಓಕೆ, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅನ್ನೋದಕ್ಕೆ ಪ್ಲಾನ್ ಆಫ್ ಶುರು ಆಕ್ಷನ್ ಶುರು ಮಾಡೋಣ. First of all first okay that's first one Nifty fifty. So Nifty ಫಿಫ್ಟಿನ ನಾನು ಏನ್ ಮಾಡ್ತೀನಿ, ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಟ್ಟು ಡೇ ಆಂಗಲ್ ಕರ್ಕೊಂಡು ಹೋಗ್ತೀನಿ. ಡೇ ಆಂಗಲ್ ಇಂದ ನೋಡಿದ್ರೆ ಒಂದು ಅಬ್ಸರ್ವೇಷನ್ ಇಂಪಾರ್ಟೆಂಟ್. ಲುಕ್, ಮೊನ್ನೆ ಅಂದ್ರೆ ಅದಕ್ಕಿಂತ ಮುಂಚೆ ಶುಕ್ರವಾರದ ಫಾಲ್ ಬಿಟ್ರೆ ಸೋಮವಾರ, ಓಕೆ, ಅಂಡ್ ಇವತ್ತಿನ ಮಂಗಳವಾರ, ಅಂಡ್ ಸೋಮವಾರದಿಂದ ಮಂಗಳವಾರಕ್ಕೆ ಏನೋ ಸ್ವಲ್ಪ ಲೈಕ್ ಸೆಲ್ಲಿಂಗ್ ಪ್ರೆಷರ್ ಕಡಿಮೆ ಆಗ್ತಾ ಇದೆ ಅಥವಾ ದೂರ ಹೋಗ್ತಾ ಇಲ್ಲ ಅನ್ನುವಂಥ ಸ್ಥಿತಿ ಇದೆ. ಓಕೆನಾ? ಇದ್ರ ಜೊತೆಗೆ ಒಂದು ಟ್ರೆಂಡ್ ಲೈನ್ ನೀಟಾಗಿ ಡ್ರಾ ಮಾಡೋಣ using the parallel channel. Okay, ಒಂದು ಎರಡು, ಇದನ್ನೇ ಸುಮ್ಮನೆ ಎಳೆದಿಟ್ಕೊಂಡ್ರೆ you will get a like a trend line. Okay, look here, ಇದನ್ನ ಕ್ಲೀನ್ ಆಗಿ ಅಡ್ಜಸ್ಟ್ ಮಾಡ್ಬಿಡ್ತೀನಿ. ಕರೆಕ್ಟಾ? ಸೂಪರ್. ಓಕೆ, ಒಂದಂತೂ ಕ್ಲಿಯರ್ ಆಯ್ತು. ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ಕೆಳಗಡೆ ಏನಾದ್ರು ಟ್ರೇಡ್ ಆಗ್ಲಿಕ್ಕೆ ಶುರು ಆದ್ರೆ ನಮ್ಮ ಫಸ್ಟ್ ಟಾರ್ಗೆಟ್ ಆಗೋದು twenty four four hundred. Obviously round number cycle twenty four five hundred ಅಂತ ಇದ್ದೇ ಇರುತ್ತೆ. ಆಮೇಲೆ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಇದೆ. ಸೊ ಈ ಎರಡು ಲೆವೆಲ್ಗಳು ನಾನು ಇಂಪಾರ್ಟೆಂಟ್ ಒಂದೆರಡು ರೆಕ್ಟಾಂಗಲ್ ಲೈನ್ ಕೂಡ ಡ್ರಾ ಮಾಡ್ತೀನಿ. So understand better here. So ಇಪ್ಪತ್ನಾಲ್ಕು ಸಾವಿರದ ಆರ್ನೂರು one of the major level ಅಂದ್ರೆ ಅದಕ್ಕಿಂತ ಜೊತೆ ಜೊತೆಗೆ ಈ ಲೆವೆಲ್ ಕೂಡ ಇಂಪಾರ್ಟೆಂಟ್ ಇದೆ, ನೋಡ್ಕೊಳ್ತೀರಿ. ಇದನ್ನೇ ಸುಮ್ಮನೆ ಎಳ್ಕೊಂಡು ಆ ಕಡೆ ಹೋಗಿ ಎಕ್ಸಾಕ್ಟ್ಲಿ ಗೊತ್ತಾಗುತ್ತೆ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಐವತ್ತು ಆಸ್ಪಾಸ್ ಬರುತ್ತೆ. ಇದೊಂದು ಇಂಪಾರ್ಟೆಂಟ್ ಲೆವೆಲ್ ಇದೆ, because market ಇದು ಜಂಪ್ ಆಗಿದ್ದು ಮಲ್ಟಿಪಲ್ ಟೈಮ್ ಅಲ್ಲಿ ಹಿಸ್ಟಾರಿಕಲಿ ಸಪೋರ್ಟ್ ತಗೊಂಡಿದ್ದು. ಇನ್ ಕೇಸ್ ನಾಳೆ ಇಪ್ಪತ್ನಾಲ್ಕು ಸಾವಿರ ನೂರು ಕೆಳಗಡೆ ಹೋದ್ರೆ ಮಾರ್ಕೆಟ್ ನಮಗೆ ಹಾದಿ ತೋರ್ಸಾ ಇರೋದು ಇಪ್ಪತ್ನಾಲ್ಕು ಸಾವಿರ ಐದ್ನೂರು. ಮೂವಿಂಗ್ ಅವರೇಜ್ ಗಳಿಂದ ನೋಡ್ಕೊಂಡ್ರೆ ಟ್ವೆಂಟಿ ಫಿಫ್ಟಿ ಎರಡು ದೂರ ಇದೆ, ಟೂ ಹಂಡ್ರೆಡ್ ಅಂತೂ ಇನ್ನೂ ದೂರ ಇದೆ. Just wait for price action here. So ಇದನ್ನ ಒನ್ ಅವರ್ ಸ್ವಿಚ್ ಮಾಡ್ತೀನಿ. ಒನ್ ಅವರ್ ಸ್ವಿಚ್ ಆಂಗಲ್ ಇಂದ ನೋಡ್ಕೊಳ್ತೀನಿ. ಮಾರ್ಕೆಟ್ ಸ್ಟಾಪ್ ಆಗ್ಲಿಕ್ಕೆ ಏನೋ ಪ್ರಯತ್ನ ಆಡ್ತಾ ಇದೆ ಅಂತ ಈಸಿಲಿ ಕಾಣುತ್ತೆ ಅವರ್ಲಿ ಆಂಗಲ್. ಇದನ್ನು ಕೂಡ ನಾನೇನ್ ಮಾಡ್ತೀನಿ, ಟ್ರೆಂಡ್ ಲೈನ್ ಇಂದ ಜೋಡಿಸ್ತೀನಿ, ನೋಡ್ಕೊಳ್ತೀರಿ. ಓಕೆ, ಈಗ market important okay contraction pattern ಮಾಡ್ಕೊಂಡಿದೆ. ಸೊ ಇದನ್ನ ಟ್ರಯಾಂಗಲ್ ಪ್ಯಾಟರ್ನ್ ಅಂತ ತಿಳ್ಕೊಳ್ಳಿ. So obviously descending triangle pattern ಇದೆ. ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ನಿಮಗೆ ಇಪ್ಪತ್ನಾಲ್ಕು ಸಾವಿರದ ಆರ್ನೂರ ಐವತ್ತು ಈ ರೀತಿ ಬ್ರೇಕ್ಔಟ್ ಕಂಡಿದೆ, so market can even like go to twenty four nine hundred in the coming days. ಇದನ್ನು ನಾನು ನಾಳೆನೆ ಬರುತ್ತಾ ಅಂತ ಹೇಳ್ತಾ ಇಲ್ಲ, ಬರಬಹುದು ಕೂಡ. ಬಟ್ ಈ ಕಾಂಟ್ರಾಕ್ಷನ್ ಪ್ಯಾಟರ್ನ್ ಇದೇ ರೀತಿ ವರ್ಕ್ ಆಗತ್ತೆ. ಇನ್ ಕೇಸ್ ಇಷ್ಟೆಷ್ಟು ರೇಂಜ್ ಅದಲ್ಲ, ಅಷ್ಟೇ ನೀವು ಮೇಲ್ಗಡೆ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಅದ್ರ ಪ್ರಕಾರ ಇಪ್ಪತ್ನಾಲ್ಕು ಸಾವಿರ ಒಂಬೈನೂರು ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಇದು ಈಸಿ ಇದೆ. ಅಥವಾ ಮಾರ್ಕೆಟ್ ಇದ್ರ ಒಳಗಡೆ ಇದ್ರೆ ಸುಮ್ಮನೆ ಕುತ್ಕೊಳ್ಳಿ. ಐದರ್ ಮಾರ್ಕೆಟ್ ಇದ್ರೆ ಬ್ರೇಕ್ ಮಾಡಿ ಹೈಯರ್ ಲೋ ಆಯ್ತಾ, look here, higher low compulsory high break ಆಗುವಾಗ ನಿಮ್ ಎಂಟ್ರಿ ಆಗತ್ತೆ, ಸ್ಟಾಪ್ ಲಾಸ್ ಇಲ್ಲಿ ಇಡ್ತೀರಿ ಅಂಡ್ ಗೋ ಆನ್. ಇದು ನೀಟ್ ಆಗಿರುತ್ತೆ, ಅಂದ್ರೆ ಚಂದವಾದ ಟ್ರೇಡು. ಓಕೆ, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಕೆಳಗಡೆ ಏನಪ್ಪಾ ಇದೆ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್, ಇದನ್ನ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆದ್ರೆ ಕಾಣ್ತಾ ಇದೆ target twenty four four fifty level. Okay, five hundred ಅಥವಾ twenty four four fifty level ನಿಮ್ಗೆ ಕಾಣುತ್ತೆ. ಇದು ಕೂಡ ಈಸಿ ಇದೆ ಇನ್ ಕೇಸ್ ಸಿಕ್ಕರೆ. ಓಕೆ, ಫ್ಲಾಟ್ ಆಗಿ ಸಿಕ್ಕರೆ. ಇಲ್ಲ ಮಾರ್ಕೆಟ್ ಅಲ್ಲಿ ನಾಳೆ R B I interest rate decision budge ಇದೆ, ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ನಿಮಗೆ ಡೈರೆಕ್ಟ್ ಆಗಿ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗಿದೆ gap up. Wait and watch, because volatility heavy ಇರುತ್ತೆ ಹತ್ತು ಗಂಟೆ ಅವ್ರ ಭಾಷಣ ಮುಗಿಯುವರೆಗೂ. ಸೊ ನಾವೇನ್ ಮಾಡೋಣ, ಹನ್ನೊಂದು ಗಂಟೆ ಮೇಲೆ ಪೊಸಿಷನ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಇದು ಒಂದು ನೀಟ್ ಆಗಿರೋ ಕೆಲಸ. ಇಲ್ಲ ನಾವು ಬಿಗಿನರ್ ಇದ್ದೀರಂದ್ರೆ ಡೆಫಿನೆಟ್ಲಿ ಹನ್ನೊಂದು ಗಂಟೆವರೆಗಾದ್ರೂ ಅಟ್ಲೀಸ್ಟ್ ಕಾಯಿರಿ, ಇಲ್ಲ ಅಂದ್ರೆ ಕೈ ಸುಟ್ಕೋತೀರಿ. Because market obviously ಇವತ್ತು ಮಂತ್ಲಿ ಎಕ್ಸ್ಪೈರ್ ಆಗಿರೋದ್ರಿಂದ ವಿಕ್ಸ್ ಏನಾದ್ರು ಡೌನ್ ಆದ್ರೆ definitely will not make any money. Okay, even gap up ಆಗ್ಬಿಟ್ಟು ಮಾರ್ಕೆಟ್ ಏನಾದ್ರೂ ಹೈಯರ್ ಲೋ ಮಾಡ್ಕೋತದೆ ಅಂದ್ರೆ ಸೊ ವೇಟ್ ಅಂಡ್ ವಾಚ್ ಹೇಳಿದೀನಿ ಟೈಮಿಂಗ್, ಅಥವಾ ಪೊಸಿಷನ್ ಸೈಸಿಂಗ್ ಮಾಡಿದ್ರೆ ಕಡಿಮೆ ಮಾಡ್ಕೊಳ್ಳಿ. You can expect target twenty four eight hundred twenty four nine hundred. ಇಲ್ಲ ಗ್ಯಾಪ್ ಡೌನ್ ಆಗಿದೆ, ಮಾರ್ಕೆಟ್ ಕ್ಲೋಸ್ ಆಗಿದೆ exact twenty four six hundred ಹತ್ರ ಹತ್ರ. ಈಗ ಗ್ಯಾಪ್ ಡೌನ್ ಎಲ್ಲ ಆಗಿದೆ ಡೈರೆಕ್ಟ್ ಆಗಿ twenty four five hundred. Okay, so ಏನೋ ಗ್ಲೋಬಲ್ ಸೆಂಟಿಮೆಂಟ್ ನಡೆದಿದೆ, twenty four five hundred direct ಆಗಿ ಓಪನ್ ಆಗಿದೆ. ಓಕೆ, ಓಪನ್ ಆದ ತಕ್ಷಣ ಮಾರ್ಕೆಟ್ ಕಂಟಿನ್ಯೂ ಸೆಲ್ ಆಫ್ ಆಗತ್ತಾ ಅಥವಾ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡಿದ್ರೆ ಈ ಜಾಗ ಗ್ಯಾಪ್ ಫಿಲ್ ಆಗತ್ತೆ. ಸೊ ಆವಾಗ ಈ ಟ್ರೆಂಡ್ ಲೈನ್ ಹತ್ರ ರಿಜೆಕ್ಷನ್ ಬಂದಾಗ ಪ್ಯಾಟರ್ನ್ ನೋಡಿ ಸೆಲ್ಲಿಂಗ್ ಮಾಡ್ಬೋದು. ಇಲ್ಲ possibility number two, gap down ಆದ ಮೇಲೆ ಮಾರ್ಕೆಟ್ ಐದರ್ ಲೋ ಬ್ರೇಕ್ ಆಗಿ ಲೋವರ್ ಹೈ ಮಾಡತ್ತಪ್ಪ ಅಂದ್ರೆ ಕೆಳಗಡೆ, ಆವಾಗ ಥಿಂಕ್ ಮಾಡ್ತೀರಿ twenty four four hundred three hundred ಎರಡು ವಿಂಡೋ ಓಪನ್ ಆಗತ್ತೆ. ಈಸಿ ಇದೆ thinking, no random workouts. And ನಾಳೆ R B interest rate decision ಬರ್ತಾ ಇದೆ. ಸದ್ಯದ ಮಟ್ಟಿಗೆ ಐದು ಐವತ್ತಿದ್ದು ಈಗ ನಾಳೆ ಕೂಡ ಅನ್ಚೇಂಜ್ ಇಡುವ ಸಾಧ್ಯತೆ ಇದೆ, ಫೋರ್ಕಾಸ್ಟೆಡ್ ಇದೆ. ಅದ್ರ ಬದಲು ನಾಳೆ ಆರ್ ಬಿ ಐ ಬಂದ್ಬಿಟ್ಟು ಓಕೆ ಇನ್ ಕೇಸ್ ಐದು ಇಪ್ಪತ್ತೈದು ಅಥವಾ ಅದಕ್ಕಿಂತ ಕೆಳಗೆ ಮಾಡ್ತೀನಪ್ಪ ಇಂಟ್ರೆಸ್ಟ್ ರೇಟ್ ಅಂದ್ರೆ ಟು ಎಕನಾಮಿ ಬೂಸ್ಟ್ಗೋಸ್ಕರ, ಇದು positive impetus. And market already ಬಿದ್ದಿರೋದ್ರಿಂದ ಸಖತ್ತಾಗಿ ರಿವರ್ಸ್ ಆಗೋ ಚಾನ್ಸ್ ಇರುತ್ತೆ in case R B I interest rate repo rate ನ ಕಡಿಮೆ ಮಾಡಿದರೆ. ಸೊ ಇದನ್ನ ಅಬ್ಸರ್ವ್ ಮಾಡಿರಿ, ನಿಮ್ಗೆ ನಾಳೆ ಏನನ್ನೋದು ಗೊತ್ತಾಗತ್ತೆ. ಚೆಕ್ಔಟ್. ಓಕೆ, ಆಪ್ಷನ್ ಚೈನ್ ನೋಡೋದು ಬೇಡ, ಇವತ್ತು ಮಂತ್ಲಿ ಎಕ್ಸ್ಪೈರಿ ಆಗಿದೆ. BANK NIFTY ಜೊತೆಗೆ ಫಸ್ಟ್ ಸೆನ್ಸೆಕ್ಸ್ ನೋಡೋಣ. ಓಕೆ, ಸೆನ್ಸೆಕ್ಸ್ ಘಟನೆ same to same, no any changes here. ಇಲ್ಲೂ ಕೂಡ ನಾನು ಏನ್ ಮಾಡ್ತೀನಿ, ಸಿಂಪಲ್ ಆಗಿ ಸೆನ್ಸೆಕ್ಸ್ ಅಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಡ್ತೀನಿ. ಅಂಡ್ ಇವಾಗ ಹೆಂಗಿದ್ರು ಗುರುವಾರ ಎಕ್ಸ್ಪೈರ್ ಅದಲ್ಲ, ಅದಕ್ಕೋಸ್ಕರ ರೆಡಿ ಇಟ್ಕೋಣ. So eighty thousand two hundred ಅದ ಬಾಟಮ್ ಸಪೋರ್ಟ್ ಅಂಡ್ ಮೇಲಗಡೆಯ ಟ್ರೆಂಡ್ ಲೈನ್ ರಿಜೆಕ್ಷನ್ ಇದು. ಓಕೆ, ಅಂಡ್ ಈಗ ಕಾಯೋದೇನು, market either side breakout.
ಒಂದು ಈ ಕಡೆ ಬ್ರೇಕ್ ಆದ್ರೆ eighty thousand eight hundred target rejection level. Okay, ಅದು ದಾಟಿದ್ರೆ ಎಂಬತ್ತೊಂದು ಸಾವಿರ ಲೆವೆಲ್ ಟಾರ್ಗೆಟ್ ಆಗುತ್ತೆ. ಎರಡು ಟಾರ್ಗೆಟ್ ಆಯ್ತಾ, ಸೂಪರ್. ವೇರಸ್ ಬ್ರೇಕ್ ಡೌನ್ ಆದ್ರೆ ಎಂಬತ್ ಸಾವಿರ, ಎಪ್ಪತ್ತೊಂಬತ್ತು ಸಾವಿರ ಎಂಟುನೂರು ಎರಡು ಟಾರ್ಗೆಟ್ ಆಗುತ್ತೆ. ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೆ ಇವಾಗ ಹೇಳಿದೀನಿ, ಓಕೆ, ಒಂದು ಟೆಸ್ಟ್ ಆಗಿ ಮೇಲ್ಗಡೆ ಹೋಗ್ಲಿ ಅಥವಾ ಹೈ ಬ್ರೇಕ್ ಆಗಿ ಮೇಲ್ಗಡೆ ಹೋಗುವಾಗ ಟಾರ್ಗೆಟ್ ಮಾಡ್ತೀರಿ ಎಂಬತ್ತೊಂದು ಸಾವಿರ ಅಂಡ್ ಗೋ ಅಬೌವ್. ಓಕೆ, ಕೆಳಗಡೆ ಎಂಬತ್ ಸಾವಿರದ ಚಿಲ್ಲರೆ ಹತ್ರ ಹತ್ರ ಓಪನ್ ಆಗಿದೆ ಡೈರೆಕ್ಟ್ ಆಗಿ. ಓಕೆ, ಈ ಮಾರ್ಕೆಟ್ ಬಂದ್ಬಿಟ್ಟು ಗ್ಯಾಪ್ ಫಿಲ್ ಅಪ್ ಮಾಡಿ ಹಿಂಗ್ ಬೀಳ್ತಾನ ಅಥವಾ ಲೋ ಬ್ರೇಕ್ ಆಗಿ ಇದ್ರ ಹತ್ರ ಎಪ್ಪತ್ತೊಂಬತ್ತು ಸಾವಿರ ಎಂಟುನೂರ ಹತ್ರ ಬರ್ತಾನ ಅನ್ನೋದು ಕ್ವಶನ್ ಮಾರ್ಕ್ ಆಗಿದೆ. ಸೊ ಎನಿವೇ ಮಾರ್ಕೆಟ್ ಅಂತೂ ಈಗ ಸದ್ಯದ ಮಟ್ಟಿಗೆ looking like nervous to positive ಆಗುವ ಚಾನ್ಸಸ್ ಇದೆ. Because continuously ಎರಡು ದಿನ ಆಯ್ತು ಮಾರ್ಕೆಟ್ ಇಲ್ಲೇ ಹಾಲ್ಟ್ ಮಾಡ್ತಾ ಇದೆ. ಸೊ it is possible, ನೋಡೋಣ ಏನಾಗತ್ತೆ ಅಂತ ನಾಳೆ ಕೂಡ. Let's give bank Nifty. Bank Nifty ಏನಾಗ್ತಾ ಇದೆ, ಐವತ್ನಾಲ್ಕು ಸಾವಿರ ಆರ್ನೂರು compare to Nifty. Bank Nifty ಸ್ವಲ್ಪ ಜಾಸ್ತಿ ಒತ್ತಡ ಆಗ್ತಾ ಇದೆ ಮೇಲ್ಗಡೆ ಹೋಗ್ಲಿಕ್ಕೆ. ನೋಡೋಣ ನಾಳೆ ಏನಾಗತ್ತೆ ಅಂತೇಳಿ. First of all first day angle ಇಂದ ನೋಡ್ಕೊಳ್ಳಿ. ಡೇ ಆಂಗಲ್ ಇಂದ ಮಾರ್ಕೆಟ್ ಒಂದು ಪ್ರಯತ್ನ ಅಂತೂ ಆಗಿದೆ. ಸೊ ಈಗ ನನಗೆ ಬೇಕಾಗಿರುವ ಇಂಪಾರ್ಟೆಂಟ್ ಲೆವೆಲ್ ಮಾರ್ಕೆಟ್ ವಾಪಸ್ ಪಾಸ್ ಮಾಡಬೇಕಾಗಿದ್ದು ಐವತ್ತೈದು ಸಾವಿರ ಲೆವೆಲ್. ಯಾಕೆ ಈ ಪಾಯಿಂಟ್ ಲುಕ್ here, ಇಲ್ಲಿ ಪ್ರೈಸ್ ಆಕ್ಷನ್ ಫೇಲ್ಯೂರ್ ಆಗಿತ್ತಲ್ಲ, ಈ ಜಾಗನೇ ಮೊನ್ನೆ ಮಾರ್ಕೆಟ್ ಫೇಲ್ ಆಗಿದೆ. ಅಂಡ್ ಇದನ್ನ ವಾಪಸ್ ರೀಕ್ಲೈಮ್ ಮಾಡೋ chances of going up side is highest. Okay, ಇನ್ನೂ ಒಂದು ಆಂಗಲ್ ಇಂದ ಲುಕ್ here, ಇನ್ನೊಂದು ಆಂಗಲ್ ಇಂದ ಶೋಲ್ಡರ್ ಕಾಣ್ತಾ ಇದೆ, ಇಲ್ಲೊಂದು ಆಂಗಲ್ ಹೆಡ್ ಕಾಣ್ತಾ ಇದೆ. ನಾಳೆ ಮಾರ್ಕೆಟ್ ಇದೇ ರೀತಿ ರಿವರ್ಸ್ ಆಗ್ಬಿಟ್ಟು ಈ ಲೆವೆಲ್ ನ ದಾಟ್ಕೊಂಡಿದ್ರೆ ಅದು ಕೂಡ ಐವತ್ತೈದು ಸಾವಿರ ಆರ್ನೂರ ಹತ್ರ ಬರುತ್ತೆ. ಇದನ್ನ ಬ್ರೇಕ್ ಮಾಡಿದ್ರೆ ನಿಮಗೆ like inverted head and shoulder pattern ಕಾಣುತ್ತೆ. Then you can rally till all time high ಅನ್ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಬಹುದು ಈ ಮಂತ್ಲಿ ಅಕ್ಟೋಬರ್ ಸೀರೀಸ್ ಒಳಗಡೆ. ನೋಡೋಣ ನಾಳೆ ಒಂದ್ ಫಲ ಫಸ್ಟ್ ಗೆ ಐವತ್ತೈದು ಸಾವಿರ ಚಿಲ್ಲರೆನ ಹೋಲ್ಡ್ ಮಾಡಬೇಕು, ಆವಾಗ ಈ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಹಾದಿಗೆ ಬರುತ್ತೆ. ಓಕೆ, ಮೂವಿಂಗ್ ಎವರೇಜ್ ಗಳನ್ನ ಹಾಕೊಂಡು ನೋಡ್ಕೊಳ್ಳಿ. ಈ ಸದ್ಯದ ಮಟ್ಟಿಗೆ market twenty day moving ಹತ್ರ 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 ರಿಜೆಕ್ಷನ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಾಳೆ ಐವತ್ತೈದು ಸಾವಿರ ಇನ್ನೂರ ಹತ್ರ ಅಂತೂ twenty two hundred like fifty day moving average ಕಾಯ್ತಾ ಇದೆ. ಅದನ್ನ ದಾಟ್ಕೊಂಡ್ರೆ ಪಾಸಿಟಿವಿಟಿ ಆಗ್ಬಹುದು, ಇಲ್ಲ ಅಂದ್ರೆ ಟೈಮ್ ಪಾಸ್ ಅಂತೂ ಇದೆ. Okay, anyway look in one hour angle. Okay, one hour angle ಇಂದ ನೋಡ್ಕೊಳ್ತೀರಿ ಮಾರ್ಕೆಟ್ ನಲ್ಲಿ ಏನಾಗ್ತಾ ಇದೆ. First of all first major level support on the bottom side, ಇದು ಇವತ್ತಿನ ಬಾಟಮ್. ಓಕೆ, ಅಥವಾ ನಿನ್ನೆ ಬಾಟಮ್ ಅಂತ ತಿಳ್ಕೊಂಡ್ರೆ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಇದೆ. ಓಕೆ, ನಿನ್ನೆ ಇವತ್ತಿನ ಮೇಜರ್ ರಿಜೆಕ್ಷನ್, ಇವತ್ತಿನ market top, that's around fifty four seven hundred level. Okay, ಇದು ನಮ್ಮ ಎರಡು ಬೌಂಡ್ರಿಗಳು ಕ್ರಿಯೇಟ್ ಆದ್ವು. ಮೇಲೆಗಡೆ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಕೋಬಹುದು, ಸ್ವಲ್ಪ ವಿಚಿತ್ರವಾಗತ್ತೆ ಬಟ್ ಓಕೆ ಇದೆ, ಬೆಸ್ಟ್ ಇದೆ ನೋಡ್ಕೊಟ್ರೆ. ಓಕೆ, ಸೊ ಇವೊಂದು ಮಾರ್ಕೆಟ್ ನಿಮಗೆ ಐವತ್ನಾಲ್ಕು ಸಾವಿರದ ಏಳ್ನೂರು ಬ್ರೇಕ್ ಆದ್ರೆ ಐವತ್ತೈದು ಸಾವಿರ ಹತ್ರ ಹತ್ರ ಹೋಗ್ಬೋದು. So it's three hundred points move.
ಓಕೆ, ಎಕ್ಸ್ಪೆಕ್ಟೆಡ್ ಇದೆ. ಇಲ್ಲ ಮಾರ್ಕೆಟ್ ಈ ಬೌಂಡ್ರಿ ಒಳಗಡೆ ಐವತ್ನಾಲ್ಕು ಸಾವಿರ ಏಳ್ನೂರು ಅಥವಾ ಇದ್ರ ಒಳಗಡೆ ಇದ್ರೆ ಸೊ it could be ಐವತ್ನಾಲ್ಕು ಸಾವಿರ ಎರಡ್ನೂರು ಆಗತ್ತೆ. So this is a boundary from here to here. ಇಲ್ಲ ಮಾರ್ಕೆಟ್ ನನಗೆ ಗ್ಯಾಪ್ ಡೌನ್ ಓಪನ್ ಮಾಡಿದೆ ಐವತ್ನಾಲ್ಕು ಸಾವಿರ ನಾನ್ನೂರು ಅಥವಾ ಐವತ್ನಾಲ್ಕು ಸಾವಿರ ಚಿಲ್ಲರೆ ಇನ್ನೂರ ಹತ್ರ ಹತ್ರ ಓಪನ್ ಆಗಿದೆ. ಐದರ್ ಮಾರ್ಕೆಟ್ ಈ ಬೌಂಡ್ರಿ ಸಿಕ್ಕರೆ ಬೈಯಿಂಗ್ ತರ, ಫೇಲ್ ಆದ್ರೆ ಸೆಲ್ಲಿಂಗ್ ಕಡೆ. ಈಸಿ ಇದೆ ಥಿಂಕಿಂಗ್. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಿದೆ, ಹೆವಿ ಕೊಟ್ಟಿದೆ, ಐವತ್ನಾಲ್ಕು ಸಾವಿರದ ಒಂಬೈನೂರು ಅಥವಾ ಐವತ್ತೈದು ಸಾವಿರ ಓಪನ್ ಆಗಿದೆ, ಗೊತ್ತಿರುವ level. Okay, market trend line rejection ಇದ್ದೇ ಇದೆ. ಓಕೆ, ಒಂದು ಐವತ್ತೈದು ಸಾವಿರ ಮೇಲ್ಗಡೆ ಹೋಗಿ ಸಸ್ಟೈನ್ ಮಾಡ್ತಾನಂದ್ರೆ ಮಿನಿಮಮ್ ಅಂದ್ರೂ ಒನ್ ಅವರ್ ಅಥವಾ ಟೂ ಅವರ್ಸ್ ಬೇಕು. ಆಬ್ವಿಯಸ್ ನಾಳೆ R B I interest rate decision ಇದೆ ಅಂದ್ರೆ ಹೆಚ್ಚು ಕಮ್ಮಿ ಮಾರ್ಕೆಟ್ ಈ ರೀತಿ ಕೂಡ ಕ್ರಿಯೇಟ್ ಮಾಡಬಹುದು, ಅಲರ್ಟ್ ಆಗಿರಿ. Okay, anyway interest rate decision ಏನಾಗುತ್ತೆ ಅನ್ನೋದು ಬೇಸಿಸ್ ಮೇಲೆ ಮಾರ್ಕೆಟ್ ನಡೆಯುವಂತ ಹಂತದಲ್ಲಿದೆ. ವ್ಯಾಲ್ಯೂ ಝೋನ್ಸ್ ನ ಮಾರ್ಕ್ ಮಾಡಿ ಇಟ್ಕೊಂಡಿದೀವಿ, ನೋಡ್ತೀವಿ ಏನೇನಾಗುತ್ತೆ ಅಂತೇಳಿ ಈ ಅಕ್ಟೋಬರ್ ಸೀರೀಸ್ ಒಳಗಡೆ. ಫಿನ್ ನಿಫ್ಟಿ ನೋಡೋಣ. ಫಿನ್ ನಿಫ್ಟಿ ಕೂಡ ಒಂದು ಝೋನ್ ಅಲ್ಲಿ ಸ್ಟಕ್ ಆಗಿ ಕುತ್ಕೊಂಡಿದೆ, ಜಸ್ಟ್ ಲೈಕ್ BANK NIFTY. ಈಗ ಇಪ್ಪತ್ತಾರು ಸಾವಿರದ ನೂರ ಮೇಲೆಗಡೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಇಲ್ಲ, ಇಪ್ಪತ್ತೈದು ಸಾವಿರ ಒಂಬೈನೂರ ಐವತ್ತರ ಕೆಳಗಡೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್. ಮಿಡಲ್ ಇದ್ರೆ ಕೆಲ್ಸಾನೇ ಇಲ್ಲ. ಆಬ್ವಿಯಸ್ಲಿ ಮಂತ್ಲಿ ಸೀರೀಸ್ ನಾವು ಇದು ಅಬ್ಸರ್ವೇಷನ್ ಮಾಡ್ತಾ ಇರೋದ್ರಿಂದ ಆಪ್ಷನ್ ಬೈಯಿಂಗ್ ನ ಪ್ರಿಫರ್ ಮಾಡಿದ್ರೆ ಅಬೌವ್ this one only ಅಥವಾ ಬಿಲೋ this one only ಅಂತ ಮಾರ್ಕ್ ಮಾಡಿ ಕುತ್ಕೊಳ್ಳಿ. ಇನ್ ಕೇಸ್ ಸಿಕ್ಕರೆ ಪೊಸಿಷನ್ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಸೊ ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೋತೀರಿ, ಇವತ್ತು ಕೂಡ ಸ್ವಲ್ಪ ಏನೋ ಹಾಲ್ಟ್ ಆಗ್ಲಿಕ್ಕೆ ಪ್ರಯತ್ನ ಪಟ್ಟಿದೆ. ಇಲ್ಲೂ ಕೂಡ ಹನ್ನೆರಡು ಸಾವಿರದ ಏಳ್ನೂರು ಲೆವೆಲ್, ಇದನ್ನ ಬ್ರೇಕ್ ಆದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ತೀರಿ, ಅಥವಾ ಹನ್ನೆರಡು ಸಾವಿರ ಐದ್ನೂರು ಕೆಳಗಡೆ ಹೋದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ತೀರಿ. ಇಲ್ಲ ಅಂದ್ರೆ ಬೌಂಡ್ರಿ ಒಳಗಡೆ ಮಾರ್ಕೆಟ್ ಯೂಶುವಲಿ ಲಿಕ್ವಿಡಿಟಿ ಈಗ ಬಿಲ್ಟ್ ಅಪ್ ಆಗ್ತಾ ಇರತ್ತೆ ಈ ಹೊಸ ಮಂತ್ ಸೀರೀಸ್ದು. ಸೊ ಸ್ವಲ್ಪ ಅವಾಯ್ಡ್ ಮಾಡಿದ್ರು ಉತ್ತಮ, because ಇದ್ರ ಲಾಟ್ ಸೈಜ್ ನೂರ ನಲವತ್ತಿದೆ. ಓಕೆ, ಎನಿವೇ ಇದು ಅಬ್ಸರ್ವೇಷನ್ ಮಾಡ್ಕೊಳ್ಳಿ, ವ್ಯಾಲ್ಯೂಬಲ್ ಏರಿಯಾ ಇದೆ. ಅಂಡ್ ನೆಕ್ಸ್ಟ್ ಲೆವೆಲ್ ಹನ್ನೆರಡು ಸಾವಿರ ಎಂಟುನೂರ ಐವತ್ತು ಮೇಲ್ಗಡೆ ಹೋದ್ರೆ, ಕೆಳಗಡೆ ಹನ್ನೆರಡು ಸಾವಿರ ಐದ್ನೂರು ಕೆಳಗಡೆ ಹೋದ್ರೆ ಆವಾಗ ಥಿಂಕ್ ಮಾಡೋಣ ಹನ್ನೆರಡು ಸಾವಿರದ ಮುನ್ನೂರು ಲೆವೆಲ್ ಬರಬಹುದು ಅಂತ ಹೇಳಿ. Okay, all at all indices discussion ಆಗಿದೆ. ಇಂಪಾರ್ಟೆಂಟ್ ಸ್ಟಾಕ್ಗಳು ಯಾವ್ಯಾವ ಇದೆ, ಸ್ವಲ್ಪ ಎಲ್ಲವೂ ಸ್ಟ್ರಕ್ಚರ್ ಚೆನ್ನಾಗಿಲ್ಲ, ಬಟ್ ಕೆಲವೊಂದು ಬೆಸ್ಟ್ ಸ್ಟ್ರಕ್ಚರ್ ಇದೆ. ಸೊ ಬಹಳ ಹಿಂದೆ ಡಿಸ್ಕಷನ್ ಮಾಡಿದ Hero Motor Corp, that is ನಿಮಗೆ ಇದು in like double top pattern ಕಾಣುತ್ತಿರೋ ಬಗ್ಗೆ. ಅಂಡ್ ಈಗ double top neck break down ಆಗಿದೆ, ವಾಪಸ್ ಈಗ ಏನಾಗಿದೆ ಸರ್, ಕ್ಲೀನ್ ಗ್ರೀನ್ ಕ್ಯಾಂಡಲ್ ಆಗಿದ್ದು ಮೇಲ್ಗಡೆ ಒಂದು ರೆಸಿಸ್ಟೆನ್ಸ್ ಡ್ರಾ ಮಾಡಿದೀನಿ, ಇದು ಬಾಕ್ಸ್ ಒಳಗಡೆ ಇದೆ. ಸೊ ಇನ್ ಕೇಸ್ ಐದು ಸಾವಿರದ ಐದ್ನೂರು ಮೇಲ್ಗಡೆ ಹೋದ್ರೆ ಈ ಡಬಲ್ the box target ಮಾಡೋಣ, ಮಿಡಲ್ ಸ್ಟಾಪ್ ಸ್ಟಾಪ್ ಲಾಸ್ ಇಡೋಣ, ಸ್ವಿಂಗ್ ಟಾರ್ಗೆಟ್ ಡಬಲ್ ಆಗತ್ತ ಐದು ಸಾವಿರದ ಎಂಟುನೂರು ಅಥವಾ ಮೇಲಿನ ಲೆವೆಲ್ ಕಾಣುತ್ತೆ. ಜಿ ಎಸ್ ಟಿ ರಿಡಕ್ಷನ್ ಆದ್ಮೇಲೆ ಸ್ಪೆಷಲಿ ಆಟೋ ಸ್ಟಾಕ್ಸ್ ಬಹಳ ಹೋಲ್ಡ್ ಮಾಡ್ತಾ ಇದೆ. Even you can go and see the Eicher Motor also ಚೆನ್ನಾಗಿನೋ hold ಮಾಡ್ತಾ ಇದೆ. ಇವನ್ ಮಾರುತಿ ಸ್ಟಾಕ್ ಕೂಡ ನೋಡ್ಕೊಳ್ತೀರಿ. ಸೊ ಡೇ ಆಂಗಲ್ ಹಾಕಿದೀನಿ, ಮಾರ್ಕೆಟ್ ಟ್ರೆಂಡ್ ಲೈನ್ ಅಂತ ರೆಸ್ಪೆಕ್ಟ್ ಕೊಟ್ಟಿದೆ, ನಿಂತ್ಕೊಂಡಿದೆ. ಎಸ್, ಅಫ್ಕೋರ್ಸ್ ಮಾರ್ಕೆಟ್ ಏನಾದ್ರು ಪಾಸಿಟಿವಿಟಿ ಆಗಬಹುದು ಅನ್ನೋ ಚಾನ್ಸಸ್ ಕೂಡ ಇದೆ. ಸೊ ಈಗ ಏನ್ ಮಾಡೋಣ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ನಮಗೆ ಲೈಕ್ ಲೆವೆಲ್ ಇದನ್ನ ಮಾರ್ಕ್ ಮಾಡೋಣ, ಹದಿನಾರು ಸಾವಿರ ಇನ್ ಮುನ್ನೂರು ಚಿಲ್ಲರೆ. ಇದರ ಮೇಲೆಗಡೆ ಹೋಗ್ತಾ ಇದ್ರೆ ಅಥವಾ ಇನ್ ಕೇಸ್ ಅವರ್ಲಿ ಆಂಗಲ್ ಇಂದ ಸ್ವಿಚ್ ಮಾಡೋಣ. ಇನ್ ಕೇಸ್ ಇಲ್ಲಿ ಅಂದ್ರೆ ಬುಲ್ಲಿಶ್ ಪೊಸಿಷನ್ಸ್ ಏನಾದ್ರು ಸಿಕ್ಕರೆ, let me draw a important level here. This is the level. Okay, ಈ ಲೆವೆಲ್ ಮೇಲೆ ಹದಿನಾರು ಸಾವಿರದ ಚಿಲ್ಲರೆ ಬರುತ್ತೆ. ಇದನ್ನ ಮಾರ್ಕೆಟ್ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡ್ತಾ ಇದ್ರೆ ಎರಡು ತರ ಕೆಲಸ ಆಗಿದೆ. ಒಂದು, ಎರಡು, ಮೂರು ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿರುತ್ತೆ. ಅರ್ಲಿಯರ್ ಲೆವೆಲ್ ಕೂಡ ಹೋಲ್ಡ್ ಅಪ್ ಆಗಿರುತ್ತೆ. ಹದಿನಾರು ಸಾವಿರ ನಾಲ್ಕುನೂರು ಇದನ್ನೂ ದಾಟಿದ್ರೆ ಮೊಮೆಂಟಮ್ is highly expected ಇದೆ ಇನ್ ಮಾರುತಿ ಸ್ಟಾಕ್. ಚೆನ್ನಾಗಿರೋ ಸ್ಟ್ರಕ್ಚರ್ ಇದೆ, ಯೂಸ್ it properly. ನಾಳೆ ನ್ಯೂ ಸೀರೀಸ್ ಶುರು ಆಗೋದ್ರಿಂದ ಒಂದು ಮೊಮೆಂಟಮ್ ಡೆಫಿನೆಟ್ಲಿ ಕೊಡೋ ಚಾನ್ಸ್ ಇದೆ. ಓಕೆ, ರಿಲಯನ್ಸ್ ಅಲ್ಲಿ ನೋಡ್ಕೋತೀರಿ, completely sell off turn. Look, completely sell off turn. Okay, ಈಗ ಪ್ರತಿ ಸಲ ಹಿಂಗ ಆಗ್ತಾ ಇದೆ ಹದಿಮೂರು ನೂರ ಎಂಬತ್ತರ ಹತ್ರ ಹತ್ರ. ನಾಳೆ ಏನಾದ್ರೂ ಲೋಗೋ ಬ್ರೇಕ್ ಆದ್ರೆ ನಿಮಗೆ ಟಾರ್ಗೆಟ್ ಕಾಣ್ತಾ ಇರೋದೇ ಹದಿಮೂರು ನಲವತ್ತು ಅಂಡ್ ಕೆಳಗಡೆ ಲೆವೆಲ್. ಸೊ ರಿಲಯನ್ಸ್ ನೆಗೆಟಿವ್ ಅಂದ್ರೆ just think about total index, because ten percent weightage carry ಮಾಡುತ್ತೆ. So it can drag it. So Bharti Airtel ನೋಡೋಣ. ಭಾರತಿ ಏರ್ಟೆಲ್ ಕೂಡ ಒಂದು ಸ್ಟ್ರಕ್ಚರ್ಲಿ ನಿಮ್ಗೆ ಏನೋ ಪೊಸಿಷನ್ಸ್ ಕೊಡ್ತಾ ಇದೆ. ಲುಕ್, ಒಂದು ನಾನೇನ್ ಮಾಡ್ತೀನಿ, ಟ್ರೆಂಡ್ ಲೈನ್ ಈ ರೀತಿ ಡ್ರಾ ಮಾಡ್ಕೋತೀನಿ, ನೋಡ್ಕೋತೀನಿ, ಬ್ರೇಕ್ ಡೌನ್ ಆಗಿದೆ. ಅದರ ಜೊತೆಗೆ momentum can be expected below ಅಂತ ಥಿಂಕ್ ಮಾಡಿದ್ರೆ ಹದಿನೆಂಟುನೂರ ಎಪ್ಪತ್ತೇಳರ ಹತ್ರ ಇದೆಲ್ಲ ಹಾರಿಜೆಂಟಲ್ ಲೈನ್ ಹಾಕೊಳ್ರಿ, ಎಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದೆ. ಇದಕ್ಕೆ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಇದೆ, ಸುಮ್ ಸುಮ್ನೆ ಡ್ರಾ ಮಾಡಿಲ್ಲ. ನೋಡ್ಕೊಳ್ತೀರಿ, ಇಲ್ಲಿಂದ ಸೆಲ್ಲಿಂಗ್ ಆಗಿತ್ತು, ಇಲ್ಲಿಂದ ಲಾಂಚ್ ಆಗಿದೆ, ಇಲ್ಲಿಂದ ಹೋಲ್ಡ್ ಆಗಿತ್ತು, ಮಾರ್ಕೆಟ್ ಮ್ಯಾಕ್ಸಿಮಮ್ ಟೈಮ್ ಇಲ್ಲಿ ಹೋಲ್ಡ್ ಮಾಡಿದೆ. ಯಾವ್ದಪ್ಪ ಲೆವೆಲ್ ನಿಂತಿರೋ ಜಾಗ ಹದಿನೆಂಟುನೂರ ಎಪ್ಪತ್ತೆಂಟು. ಫೇಲ್ ಆದ್ರೆ ಕಾಣ್ತಾ ಇರುವ ಟಾರ್ಗೆಟೇ ಹದಿನೆಂಟು ನೂರ ಚಿಲ್ರೆ. ಸೊ ನೋಡೋಣ, ಮಾರ್ಕೆಟ್ ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆದ್ರೆ ಇದು ಒಂದು ಫೋರ್ಸ್ ಮಾಡುತ್ತೆ ಲೈಕ್ ನಿಫ್ಟಿನ ಕೆಳಗಡೆ ಕರ್ಕೊಂಡ್ ಬರ್ಲಿಕ್ಕೆ. ಇದ್ರದ್ದು ವೇಟೇಜ್ ಇದೆ ಇನ್ ನಿಫ್ಟಿ. ಓಕೆ, ಸೊ ನಾಲ್ಕು ಸ್ಟಾಕ್ ಡಿಸ್ಕಷನ್ ಆಗಿದೆ. B S C, look, B S C stock discussion ಮಾಡ್ತಾ ಇದ್ವಿ. ಓಕೆ, ಒಂದು ಫಂಡಮೆಂಟಲಿ ಬೆಸ್ಟ್ ಸ್ಟಾಕ್ ಅಂದ್ರೂ ಕೂಡ ಟೆಕ್ನಿಕಲಿ ಬಹಳ ಓವರ್ ಪ್ರೈಸ್ಡ್ ಆಗಿತ್ತು. Major resistance at two thousand one thirty and ಕೆಳಗಡೆ ಮೇಜರ್ ಸಪೋರ್ಟ್ ಈಗ ನಿಂತಿರುವ ಜಾಗ ಎರಡು ಸಾವಿರ ಚಿಲ್ಲರೆ. ಇದನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಅಂತ ಕಾಣ್ತಾ ಇರೋದೇ ಹತ್ತೊಂಬತ್ ನೂರು ಚಿಲ್ಲರೆ. ಸೊ ಲೋ ಬ್ರೇಕ್ ಆದ್ರೆ ಆಬ್ವಿಯಸ್ಲಿ ಬ್ರೇಕ್ ಡೌನ್ ಚಂದ ಕಾಣ್ತಾ ಇದೆ, ಲೋವರ್ ಹೈ ಆದಂಗೆ ಅನಿಸ್ತಾ ಇದೆ. ನಾಳೆ ಲೋ ಕಂಟಿನ್ಯೂ ಆದ್ರೆ ಹತ್ತೊಂಬತ್ ನೂರ ಹತ್ರ ಹೋಗುತ್ತೆ. ಇದು ನಮಗೆ easy trade setup for tomorrow. Okay, but ಅದರ ಬಿಟ್ರೆ ಬೇರೆ ಬೇರೆ ಸ್ಟಾಕ್ಗಳು ಕೂಡ ಅಷ್ಟೊಂದು ಸ್ಟ್ರಕ್ಚರ್ಲಿ ಚೆನ್ನಾಗಿಲ್ಲ. ಸೊ ಟೆನ್ ಲೈನ್ ಅಂತೂ ಇದೆ, ನೋಡ್ಕೋದ್ರೆ ಬ್ರೇಕ್ ಡೌನ್ ಟ್ರೇಡ್ ತಗೋತೀನಿ ಅಂತ ರೀತಿ ಇದೆ. ಇವನ್ ಬ್ರಿಟಾನಿಯಾ ಕೂಡ ಸ್ಟ್ರಕ್ಚರ್ಲಿ ಅಷ್ಟೊಂದು ನೀಟ್ ಆಗಿಲ್ಲ, though market earlier level resistance ಮೇಲ್ಗಡೆ ಹೋಲ್ಡ್ ಮಾಡಿದೆ. ಸೊ ಈ ರೀತಿ ಸ್ಟಾಕ್ಗಳಿವೆ. ಸೊ ಓವರ್ the time ಈಗ ಚೇಂಜಸ್ ಆದ್ರೆ ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ. ಸ್ಪೆಷಲಿ ಇನ್ನೊಂದು ಐಚರ್ ಮೋಟರ್ ಇದೆ, ಲೈಕ್ ಆಲ್ ಟೈಮ್ ಹೈ ಹತ್ರ ಹೋಗುವ ಚಾನ್ಸಸ್ ನೇ ಕಾಯ್ತಾ ಇದೆ. ಸೊ ಇಲ್ಲೊಂದು ಮೇಜರ್ ಲೆವೆಲ್ ನ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ಕೋತಿದ್ದು, ಈ ಎಕ್ಸ್ಪೈರಿ ಕಾಯ್ತಾ ಇದೆ ಅಂತ ತಿಳ್ಕೊತೀನಿ. ಸೊ ಇನ್ ಕೇಸ್ ಈ ಬಾಕ್ಸ್ ಇಂದ ಹೊರಗಡೆ ಏಳು ಸಾವಿರದ ಒಂದು ನೂರು ಕೆಳ ಮೇಲ್ಗಡೆ ಹೋದ್ರೆ ಈ ಬಾಕ್ಸ್ ಡಬಲ್ ಸೈಜ್ ಟಾರ್ಗೆಟ್ ಮಾಡ್ಬಿಟ್ಟು ಏಳು ಸಾವಿರ ಹತ್ರ ಸ್ಟಾಪ್ ಲಾಸ್ ಇಟ್ಕೊಂಡ್ರೆ this is a fantastic rally ಆಗುವ ಚಾನ್ಸಸ್ ಇದೆ. ಇನ್ ಕೇಸ್ ಬ್ರೇಕ್ ಮೇಲ್ಗಡೆ ಆದ್ರೆ, ಕೆಳಗಡೆ ಆದ್ರೆ ಉಲ್ಟಾ ಥಿಂಕ್ ಮಾಡ್ತೀರಿ.
ಸೊ ಈ ರೀತಿ ಸ್ಟಾಕ್ಗಳಿವೆ. ನೋಡೋಣ, ಯಾವ್ಯಾವ್ದ್ರ ಸ್ಟಾಕ್ ಆದ್ರೂ ನಿಮ್ಗೆ ಡಿಸ್ಕಷನ್ ಅಂತ ಅನ್ಸಿದ್ರೆ ನೀವು ಕಮೆಂಟ್ ಅಲ್ಲಿ ಹಾಕ್ತೀರಿ. ಟೆಕ್ನಿಕಲ್ ಅಥವಾ ಫಂಡಮೆಂಟಲ್ ಅಥವಾ ಬೋತ್ ಅನ್ನೋ ಆಂಗಲ್ ಇಂದ ಹಾಕಿದ್ರೆ ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡೇ ಮಾಡ್ತೀವಿ. ಎನಿವೇ, ಇದ್ರೊಳಗಡೆ ಏನೇ ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ. ಅಂಡ್ ಸೆಕೆಂಡ್ ಅಕ್ಟೋಬರ್, ಓಕೆ, ನಿಮಗೆ ಗೊತ್ತಿರೋ ಅದೇ ಲೈಕ್ ರಜೆ ಅಂತೂ ಇದೆ. ಅದಕ್ಕೋಸ್ಕರ ಇನ್ನೂ ಒಂದು ಪಾಯಿಂಟ್ ಆಗಿದೆ. ಏನಪ್ಪಾ ಅದು? ಸೆನ್ಸೆಕ್ಸ್ expiry. ಮೊದ್ಲಿಗೆ ಹೇಳೋದು ಮರ್ತ್ ಬಿಟ್ಟೆ. ಸೊ that's why important ಇದೆ. ನಾಳೆ ಸೆನ್ಸೆಕ್ಸ್ expiry ಇದೆ. ಸೊ ಡೆಫಿನೆಟ್ಲಿ ಮಾರ್ಕೆಟ್ ನಲ್ಲಿ ಇವ್ರಿಗೋಸ್ಕರನೇ ಏನಾದ್ರು it's like Sensex expiry ಇರೋದ್ರಿಂದಾನೇ ಹೆಚ್ಚು ಕಮ್ಮಿ ಆಗೋ ಚಾನ್ಸ್ ಇದೆ. ಆಪ್ಷನ್ ಚೈನ್ ಒಂದು ರೌಂಡ್ ಅಪ್ ನೋಡೋಗೋಣ. ಸೊ ಅದು ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಂಬತ್ ಸಾವಿರದ ಇನ್ನೂರ ಹತ್ರ ಹತ್ರ ನಿಮ್ಗೆ ಐದು ಲಕ್ಷದ ಎಂಬತ್ಮೂರು ಸಾವಿರ ಅಂಡ್ ಎಂಬತ್ ಸಾವಿರ ಹತ್ರ ಒಂಬತ್ತು ಲಕ್ಷದ ಮೂವತ್ತಾರು ಸಾವಿರ. ಎಂಬತ್ತು ಸಾವಿರದ ಕೆಳಗಡೆ ಮಾರ್ಕೆಟ್ ಅಲ್ಲಿ ಮೊಮೆಂಟಮ್ ಆದ್ರೆ ಚಾನ್ಸಸ್ ಇದೆ. ಬಟ್ ಚಾನ್ಸಸ್ ಕೂಡ ಇದನ್ನ ಹೋಲ್ಡ್ ಮಾಡೋ ಚಾನ್ಸಸ್ ಇದೆ, because it's a round number psychology. Anyway, ಎಂಬತ್ ಸಾವಿರದ ಐದ್ನೂರ ಹತ್ರ ಹನ್ನೊಂದು ಲಕ್ಷದ ಚಿಲ್ಲರೆ ಇದೆ. ಅಂಡ್ ಕೆಳಗಡೆ ಕೂಡ ಸ್ವಲ್ಪ ಕಾಲ್ ನಲ್ಲಿ ಬಿಲ್ಡಪ್ಸ್ ನ ನೋಡಿದ್ರೆ there's a tug of war between eighty thousand five hundred or eighty thousand ಇದೆ. ಸೊ ನಾಳೆ ಯಾವ ರೀತಿ ನಡೆಯುವೆ ನಡೆಯುತ್ತೆ ಗೊತ್ತಿಲ್ಲ, because market ನಿಂತಿರುವ ಜಾಗ ಎಂಬತ್ತು ಸಾವಿರ ಇನ್ನೂರ ಐವತ್ತು, ಮೇಲೇನೂ ಅಲ್ಲ ಕೆಳಗೂನು ಇಲ್ಲ, ಮಧ್ಯದಲ್ಲಿದೆ. ಸೊ ಇಲ್ಲೆಲ್ಲೋ ಟೈಮ್ ಪಾಸ್ ಆಗ್ತಾ ಇದ್ರೆ market can expire at eighty thousand three hundred also. Anyway, changes definitely ಇರುತ್ತೆ ಈ ಸಿಸ್ಟಮ್ ಒಳಗಡೆ. ಓ I definitely change ಆಗುತ್ತೆ. ಅದರ ಪ್ರಕಾರ ನಾನು ಅಪ್ಡೇಟ್ಸ್ ಮಾಡೇ ಮಾಡ್ತೀನಿ ಇನ್ನ ಗ್ರೂಪ್. ಎನಿವೇ, ಡೌಟ್ಸ್ ಇದ್ರೆ ಕೇಳ್ತೀರಿ, ಇಲ್ಲ ಅಂದ್ರೆ ಓಕೆ ಕಮೆಂಟ್ ಅಲ್ಲಿ ಹಾಕ್ತೀರಿ. ವಿಡಿಯೋ ಅಂತೂ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. Thank you, thank you very much. ನಾವು.